ಫ್ರೆಂಡ್ಸ್, ಬನ್ನಿ ತಲಕಾಡಲ್ಲಿ ನಡೆಯುವಂತಹ 2ನೇ ದಿನದ ಹಬ್ಬ ಯಾವ ರೀತಿ ಇದೆ ಅಂತ ನೋಡೋಣ. 2ನೇ ದಿನ ಕೂಡ ತುಂಬಾ ವಿಶೇಷತೆಯಿಂದ ಕೂಡಿರುತ್ತೆ. ಇಲ್ಲಿ ಹೊಳೆಯ ಹತ್ರ ಬಂದು ಪಂಚಲೋಹದ ಬಿಂದಿಗೆಗಳಿಂದ ನೀರನ್ನ ತಗೊಂಡು ಅಲ್ಲಿ ಒಂಬಾಳೆಯನ್ನ ಇಟ್ಟು ಹೂವನ್ನ ಅದರ ಮೇಲೆ ನೀಟಾಗಿ ಅದನ್ನ ನೋಡಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಅದೆಲ್ಲ ಮಾಡಿ ಪೂಜೆಯನ್ನ ಮಾಡಿ ಅನಂತರದಲ್ಲಿ ಅಲ್ಲಿಯ ನೀರನ್ನ ತಕೊಂಡು ದೇವ್ರ ಮನೆಗೆ ಬರುವಂಥದ್ದು ಒಂದು ಪದ್ಧತಿ ಅಲ್ಲಿ ನಡೀತಾ ಇರುವಂಥದ್ದನ್ನು ನಾವು ನೋಡ್ತಿದ್ದೀವಿ ಸ್ನೇಹಿತರೆ. ಅದು ತುಂಬ ಚೆನ್ನಾಗಿದೆ. ಇದು ಹೆಚ್ಚು ಕಮ್ಮಿ 9:30 ರಾತ್ರಿ ಆಗಿತ್ತು. ಆ ಸಂದರ್ಭದಲ್ಲಿ ಹೋಗಿ ಆ ಹೊಳೆ ಹತ್ರ ನೀರನ್ನ ತಗೊಂಡು ಈ ಥರ ಪೂಜೆ ಎಲ್ಲ ಮಾಡಿ ತಗೊಂಡ್ಬರ್ತಾರೆ. ಅಲ್ಲಿಂದ ಬರುವಾಗ ವಾದ್ಯಗಳ ಸಮೇತ ಈ ಒಂದು ಬರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ನೀವು ನೋಡ್ತಾ ಇದ್ದೀರಲ್ಲ, ಇವರು 4 ಜನಗಳು ಹಬ್ಬದ ಪೂಜಾ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅಂತೇಳಿ ಆ ದೇವರ ಮನೆಯಲ್ಲಿ ಆ ದಿನ ಇವರು ಪ್ರವೇಶವನ್ನು ಮಾಡಿರುವಂಥದ್ದು. ಸೊ ಅವರುಗಳು ಮಾತ್ರ ಈ ಒಂದು ಹೊಳೆಯಿಂದ ಹೊಸ ಬಿಂದಿಗೆಗಳಲ್ಲಿ ನೀರನ್ನು ತಗೊಂಡು ಬರ್ತಾರೆ. ಇಲ್ಲಿಯ ಒಂದು ನಂಬಿಕೆ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಹೊಳೆಯಿಂದ ಪೂಜಾ ಕಾರ್ಯಗಳನ್ನು ಮಾಡಿಕೊಂಡು ತರುವಂತಹ ಒಂಬಾಳೆ ಇರುವಂತಹ ಈ ಬಿಂದಿಗೆಯ ಮೇಲೆ ಅಲ್ಲಿಯ ಬಂಡರಸಮ್ಮ ಉರುಗಣ್ಣಮ್ಮನವರು ಬರ್ತಾರೆ ಅನ್ನುವಂತಹ ಒಂದು ನಂಬಿಕೆಯನ್ನು ಅಲ್ಲಿನ ಜನರು ಹೊಂದಿರುವಂಥದ್ದು. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಆ ದಿನ ಹೊಸ ಬಟ್ಟೆಗಳನ್ನು ಧರಿಸ್ಕೊಂಡು ಈ ರೀತಿಯ ಒಂದು ಕೇಲ್ ಅಂತ ಏನು ಕರಿತೀವಲ್ಲ ಅದನ್ನು ತಗೊಂಡು ಇಲ್ಲಿ ಮಂಗಳವಾದ್ಯಗಳ ಸಮೇತ ಬರ್ತಾ ಇರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ ಸ್ನೇಹಿತರೆ. ಹೊಳೆಯಿಂದ ಈ ಒಂದು ದೇವರನ್ನ ತರುವಂತಹ ಸಂದರ್ಭದಲ್ಲಿ ಪಟಾಕಿಯನ್ನ ಸಿಡಿಸುವಂಥದ್ದು ನೀವಿಲ್ಲಿ ನೋಡ್ತಾ ಇದ್ದೀರಾ. ತುಂಬಾನೇ ಒಂಥರ ಅಟ್ರಾಕ್ಟಿವ್ ಆಗಿತ್ತು. ಆಮೇಲೆ ಏನೋ ಒಂದು ರೀತಿ ಊರಿನ ತುಂಬಾ ಸಡಗರ ಸಂಭ್ರಮನೆ ಮನೆ ಮಾಡಿರೋ ಥರ ಇಲ್ಲಿ ಕಾಣಿಸ್ತಾ ಇರೋದು ನಾವು ನೋಡ್ತಾ ಇದ್ದೇವೆ. ನೋಡಿ, ಪಟಾಕಿ ಸಿಡಿಸ್ತಾ ಇರೋದು ನಾವಿಲ್ಲಿ ನೋಡ್ತಿದ್ದೀವಿ. ಇವರು ಊರಿನ ಎಂಟ್ರೆನ್ಸನ್ನ ಪ್ರವೇಶ ಮಾಡಿದಂಥ ಟೈಮಲ್ಲಿ ಪ್ರತಿ ಮನೆಯಿಂದ ತಂಬಿಟ್ಟಿನ ಆರತಿಯನ್ನ ತಕೊಂಡು ಬಂದು ಇಲ್ಲಿ ಅಲ್ಲಿ ಆರತಿಯನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಇದು ಆಕ್ಚುಲಿ 2ನೇ ದಿನದ ಬಹಳ ವಿಶೇಷ ಅಂತ ಹೇಳಿದ್ರೆ ನಾವು ತಪ್ಪಾಗಲ್ಲ. ಯಾಕೆಂದ್ರೆ ಪ್ರತಿ ಮನೆಯಿಂದ ತಂಬಿಟ್ಟಿನ ಆರತಿಯನ್ನ ತಕೊಂಡು ಬಂದು ತಂಬಿಟ್ಟಿನ ಆರತಿಯನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಇವರು ಅಲ್ಲಿಂದ ಬಂದು ಊರಿನ ಒಳಗಡೆ ಬಂದು ಅಲ್ಲಿ ದೇವರ ಮನೆ ಅಂತಿರುತ್ತೆ, ಅಲ್ಲಿಗೆ ಇದನ್ನ ತಕೊಂಡು ಹೋಗ್ತಾ ಇರೋದು ನಾವಿಲ್ಲಿ ನೋಡ್ತಾ ಇದ್ದೀವಿ.
ನಾವಿಲ್ಲಿ ನೋಡ್ಬೋದು, ಪ್ರತಿ ಮನೆಯ ಹೆಣ್ಣು ಮಕ್ಕಳು ತುಂಬ ಚೆನ್ನಾಗಿ ರೆಡಿಯಾಗಿ, ಆ್ಯಕ್ಚುಲಿ ತಂಬಿಟ್ಟಿನ ಆರತಿಯನ್ನು ತಗೊಂಡು ಬರೋದೇ ಅವ್ರಿಗೊಂದು ರೀತಿಯ ಸಂಭ್ರಮ ಅಂತ ಅನ್ಸುತ್ತೆ. ಸೊ ಅವ್ರುಗಳು ಈ ಒಂದು ಕೇಲನ್ನು ತಗೊಂಡು ಬರುವಂಥ ಸಂದರ್ಭದಲ್ಲಿ, ಅವರು ಊರಿಗೆ ಎಂಟ್ರಾದಂಥ ಸಂದರ್ಭದಲ್ಲಿ ತಂಬಿಟ್ಟಿನ ಆರತಿಯನ್ನು ಮಾಡಿ ಅವ್ರನ್ನ ದೇವ್ರ ಮನೆ ಹತ್ರ ಕರ್ಕೊಂಡು ಹೋಗುವಂಥದ್ದು ಒಂದು ಪ್ರತೀತಿ. ಈಗ ನೋಡಿ, ದೇವ್ರ ಮನೆ ಹತ್ರ ಬಂದಿದ್ದಾರೆ. ಈ ನಾಲ್ಕು ಜನರು ಕೂಡ ನಾಲ್ಕು ಬಿಂದಿಗೆಗಳನ್ನು ತಗೊಂಡು ಬಂದಿದ್ದಾರೆ. ಅದನ್ನು ದೇವರ ಮನೆಯ ಒಳಗಡೆ ತಗೊಂಡೋಗಿ ಇಡುವಂಥದ್ದು. ಅಂದರೆ ಅಲ್ಲಿ ದೇವರನ್ನ ತಗೊಂಬಂದು ನಾವು ದೇವರ ಮನೆಯೊಳಗೆ ಕೂರಿಸ್ತಾ ಇದ್ದೀವಿ ಅನ್ನುವಂಥ ಒಂದು ನಂಬಿಕೆ. ಇದಾದ ನಂತರದಲ್ಲಿ ಎಲ್ಲ ತಂಬಿಟ್ಟಿನ ಆರತಿಗಳನ್ನು ಇಸ್ಕೊಂಡು ಈ ದೇವರ ಮನೆಯ ಒಳಗಡೆ ಅವತ್ತು ನೈಟ್ ಇಟ್ಟಿರ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಎಲ್ಲರೂ ಕೂಡ ಎಲ್ಲರ ಮನೆಯ ತಂಬಿಟ್ಟಿನ ಆರತಿಗಳನ್ನ ಇಸ್ಕೊಂಡು ದೇವರ ಮನೆಯಲ್ಲಿ ಆರತಿನ ನಾವು ನೋಡ್ತಿದೀವಿ. ಈ ರೀತಿ ಅದನ್ನ ಇಟ್ಟಿರ್ತಾರೆ. ಅದನ್ನ ನೆಕ್ಸ್ಟ್ ಡೇ ಬೆಳಿಗ್ಗೆ ಬಂದು ಎಲ್ಲ ಕಲೆಕ್ಟ್ ಮಾಡ್ಕೋತಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯ್ತು 2ನೇ ದಿನದ ಹಬ್ಬದ ವಿಶೇಷ. ಮುಂದಿನ ವಿಡಿಯೋದಲ್ಲಿ 3ನೇ ದಿನದ ಹಬ್ಬದ ವಿಶೇಷ ತೋರಿಸ್ತೀನಿ. ಮತ್ತೆ ಸಿಗೋಣ. Thank you.